ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಸೋರೆಕಾಯಿಂದ ಬಜ್ಜಿ ಮಾಡೋದು ತೋರಿಸ್ತಾ ಇದ್ದೀನಿ. ಎಲ್ಲದರಲ್ಲೂ ಬಜ್ಜಿ ಮಾಡ್ತೀವಿ, ಸೋರೆಕಾಯಲ್ಲಿ ಯಾಕೆ ಮಾಡಬಾರ್ದು ಅಂತ. ಸೋರೆಕಾಯಲ್ಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಹೆಲ್ತಿ ಕೂಡ. ಇವಾಗ ಈ ಬಿಸಿಲುಗಾಲಕ್ಕೆ ಸೋರೆಕಾಯಿಂದ ಮಾಡೋ ಪದಾರ್ಥಗಳು ತುಂಬ ಒಳ್ಳೆಯದು ದೇಹಕ್ಕೆ. ತುಂಬ ಸುಲಭವಾಗಿ ಒಂದು 10 ನಿಮಿಷದ ಒಳಗೆ ಮಾಡ್ಕೊಂಬಿಡ್ಬೋದು ನಾವು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸೋರೆಕಾಯಿ ತಗೊಂಡಿದ್ದೀನಿ. ಈ ಥರ ತೆಳ್ಳಗಿರೋ ಸೋರೆಕಾಯಿ ತಗೋಬೇಕು, ಅಂದರೆ ಜಾಸ್ತಿ ಅಗಳ ಈ ಥರ ದಪ್ಪ ಇಲ್ಲದೆ ಇರೋದು ನೋಡಿ. ನೋಡಿ ಈ ಥರ ತೆಳ್ಳಗೆ ಇದು ನಾವು ಸ್ಲೈಸ್ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ ರೌಂಡ್ ರೌಂಡಾಗಿ. ಈ ಥರ ತೆಳ್ಳಗಿರೋದು ತಗೋಬೇಕು. ಎಳೆ ಸೋರೆಕಾಯಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಪೀಲ್ ಮಾಡ್ಕೊಂಬಿಡೋಣ ಫಸ್ಟಿಗೆ. ಇದಕ್ಕೆ ಒಂದು 10 ನಿಮಿಷನೂ ಟೈಮ್ ಬೇಕಾಗಲ್ಲ. ಈ ನೀವು ಸೋರೆಕಾಯಿ ಎರಿಯೋಕ್ಕೆ ಶುರು ಮಾಡ್ತಿದ್ದಂಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಟ್ರೆ ಇದು ಚಕ್ ಚಕ್ ಅಂತ ಇದನ್ನು ಸ್ಲೈಸ್ ಮಾಡಿಕೊಂಡು ನೀವು ಹಿಟ್ಟು ಕಲಿಸ್ಕೊಂಡು ಒಂದು 5-6 ನಿಮಿಷದಲ್ಲೇ ಮಾಡ್ಕೊಂಬಿಡ್ಬೋದು. ಇದನ್ನು ನಾವು ಸ್ಲೈಸಲ್ಲಿ ಕಟ್ ಮಾಡ್ಕೋಬೇಕು ತೆಳ್ಳಗೆ. ತುಂಬ ಜಾಸ್ತಿ ದಪ್ಪ ಮಾಡ್ಕೋಬೇಡಿ, ಏಕೆಂದರೆ ಎಣ್ಣೆಲಿ ಫ್ರೈ ಮಾಡೋದು ಇದು. ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. ತುಂಬ ಒಳಗಡೆ ಎಳೆದಿರೋದ್ರಿಂದ ಬೀಜಗಳೇನು ಬಲ್ತಿಲ್ಲ, ಚೆನ್ನಾಗಿದೆ. ಇದನ್ನ ಹಾಗೆ ತಿನ್ಬೋದು. ನಿಮಗೆ ಜಾಸ್ತಿ ಬಲ್ತಿರೋದು ತೊಗೊಂಡ್ಬಿಟ್ರೆ ನೀವು ಬೀಜ ತೆಗೆದಿಟ್ಕೊಂಡು ಹಾಕೋಬೇಕಾಗುತ್ತೆ. ನೋಡಿ, ಇಷ್ಟಪ್ಪ ಈ ಸೈಜಲ್ಲಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪ ಇಲ್ಲ, ತೆಳ್ಳಗೆ ಇದೆ. ಇದು ಎಣ್ಣೆಲಿ ಒಂದು ನಿಮಿಷ ಬೆಂದರೆ ಸಾಕು, ಇದು ಬೆಂದೋಗ್ಬಿಡುತ್ತೆ. ಅಷ್ಟು ತೆಳ್ಳಗಿದೆ ಇದು. ನಾನು ಹಿಟ್ಟು ಕಲ್ಸ್ಕೊಳ್ಳೋಕೆ ಮುಂಚೆ ಎಣ್ಣೆ ಬಿಸಿ ಇಟ್ಕೊಂಡ್ಬಿಡ್ತೀನಿ, ಆವಾಗ ಬೇಗ ಆಗಿಬಿಡುತ್ತೆ. ನಾವು ಹಿಟ್ಟು ಕಲ್ಸ್ಕೊಳ್ಳೋದ್ರೊಳಗೆ ಎಣ್ಣೆನೂ ಕಾಯ್ದಿರುತ್ತೆ. ನಾನಿಲ್ಲಿ 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು 3 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ, ರುಚಿಗೆ ಬೇಕಾದಷ್ಟು ಹಾಕ್ಕೊಳ್ಳಿ ಖಾರ. ಒಂದೆರಡು ಪಿಂಚಷ್ಟು ಗರಂ ಮಸಾಲ ಹಾಕ್ತಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ. ಇದಕ್ಕೆ ಕಸ್ತೂರಿ ಮೇಥಿ ಹಾಕೋಬೋದು, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಆಮ್ಚೂರ್ ಪೌಡರು, ಒಂದು 2 ಪಿಂಚಷ್ಟು ಇಂಗು ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಬಜ್ಜಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕು ನಾವು ಇದನ್ನು. ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಲಾಸ್ಟ್ಗೆ ಒಂದೇ ಒಂದು ಪಿಂಚಷ್ಟು ಸೋಡಾ ಪುಡಿ ಹಾಕ್ತಿದ್ದೀನಿ.
ಇಷ್ಟೇ ಇದು. ಇದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೋಬೋದು. ನೋಡಿ, ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಪೋರಿಂಗ್ ಕನ್ಸಿಸ್ಟೆನ್ಸಿ ಇದೆ. ಇವಾಗ ನಾವು ಸೋರೆಕಾಯಿನ ಇದ್ರೊಳಗಡೆ ಡಿಪ್ ಮಾಡಿಕೊಂಡು ಈ ಥರ ಎತ್ತಿ ಎಣ್ಣೆಲಿ ಬಿಡಬೇಕು ಅಷ್ಟೆ. ತುಂಬ ಸುಲಭ ಇದು. ನೋಡಿ, ಈ ಥರ ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಏಕೆಂದರೆ ಜೋರು ಇಟ್ಬಿಟ್ರೆ ಮೇಲ್ಗಡೆ ಬೇಗ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಎಷ್ಟು ಬೇಗ ಮಾಡ್ಕೊಂಡಿದ್ದೀವಿ ಅಂತ. ತುಂಬ ಬೇಗ ಮಾಡ್ಕೋಬೋದು, ಅಷ್ಟೇ ರುಚಿಯಾಗೂ ಇರುತ್ತೆ ಇದು, ಹೆಲ್ತ್ಗೂ ತುಂಬ ಒಳ್ಳೆಯದು. ಈ ಬಿಸಿಲುಗಾಲಕ್ಕಂತೂ ಇದು ತುಂಬ ತಂಪು, ಇದು ತುಂಬ ಬಿಸಿ ಇದೆ ಇವಾಗ. ನೋಡಿ, ಸೋರೆಕಾಯಿ ಯಾವ ಥರ ಬೆಂದಿದೆ, ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.